ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ ಅವರ ಕೋರಿಕೆಯ ಮೇರೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ವಿರಾಜಪೇಟೆ ಪುರಸಭೆ ಅಭಿವೃದ್ಧಿಗೆ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು, ಅದರಲ್ಲಿ 37,25,000 ರೂಪಾಯಿ ವೆಚ್ಚದಲ್ಲಿ ಆಧುನಿಕ ಮಾದರಿಯ ಜೆಸಿಬಿ ಯಂತ್ರವನ್ನು ವಿರಾಜಪೇಟೆ ಪುರಸಭೆ ಆವರಣದಲ್ಲಿ ತಾವೇ ವಾಹನವನ್ನು ಚಾಲನೆ ಮಾಡುವ ಮೂಲಕ ಶಾಸಕ ಎ.ಎಸ್. ಪೊನ್ನಣ್ಣ ಉದ್ಘಾಟಿಸಿದರು. ಈ ಸಂದರ್ಭ ಪುರಸಭೆ ಮುಖ್ಯಾಧಿಕಾರಿ ನಾಚಪ್ಪ ಅವರು ನೂತನ ಜೆಸಿಬಿ ಉದ್ಘಾಟನೆ ಸಂದರ್ಭ ಮಾತನಾಡಿ, ಪ್ರಸ್ತುತ ಇದ್ದ ಜೆಸಿಬಿ ಕೆಟ್ಟಿದ್ದು, ವಿರಾಜಪೇಟೆ ಶಾಸಕರು ಇತ್ತೀಚಿನ ದಿನಗಳಲ್ಲಿ ಬಹಳ ಅವಶ್ಯಕತೆ ಇರುವ ಜೆಸಿಬಿಗೆ ಬೇಡಿಕೆ ಇದೆ. ಅಧ್ಯಕ್ಷರಾದ ಎಂಕೆ ದೇಚಮ್ಮ ಅವರು ಶಾಸಕರ ಗಮನಕ್ಕೆ ತಂದಿದ್ದು, ತಕ್ಷಣ ಸ್ಪಂದಿಸಿದ ಶಾಸಕರು ಜೆಸಿಬಿಯನ್ನು ಉದ್ಘಾಟಿಸಿದ್ದಾರೆ ಎಂದರು.
ಪ್ರಿಯ ಶಾಸಕರಾದ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಶ್ರೀ ಪೊನ್ನಣ್ಣ ಸರ್ ಅವರ ಪ್ರಯತ್ನದ ಫಲವಾಗಿ ಸುಮಾರು 20 ಕೋಟಿ ಅನುದಾನ ಬಿಡುಗಡೆಗೊಂಡಿರ್ತದೆ. ಈ ಒಂದು ಮೊದಲನೇದಾಗಿ ಅವರಿಗೆ ನಮ್ಮ ಆಡಳಿತ ಮಂಡಳಿ ಹಾಗೂ ಪುರಸಭೆಯ ಎಲ್ಲ ಕಚೇರಿ ಸಿಬ್ಬಂದಿಯ ಪರವಾಗಿ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ಒಂದು ಅನುದಾನದಲ್ಲಿ ಮೊದಲನೇದಾಗಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡು ಈ ದಿನ ಜೆಸಿಬಿ ಬಂದಿರುತ್ತದೆ. ಈ ಒಂದು ಜೆಸಿಬಿ ಯಂತ್ರಕ್ಕೆ ಮಾನ್ಯ ಶಾಸಕರು ಈ ದಿನ ಉದ್ಘಾಟಿಸುವ ಮುಖಾಂತರ 34,75,000 ಅನುದಾನದಲ್ಲಿ ಜೆಸಿಬಿ ಖರೀದಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಶಾಸಕರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ದೇಚಮ್ಮ ಕಾಳಪ್ಪ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಉಪಾಧ್ಯಕ್ಷರಾದ ಶ್ರೀಮತಿ ಫಸಿಯಾ ತಬಸ್ಸಂ ಮೇಡಮ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಹಾಗೂ ಮಾಧ್ಯಮ ಮಿತ್ರರವರಿಗೂ, ಪತ್ರಕರ್ತರಿಗೂ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಲೀಲ್ ಸರ್ ಅವರು ಹಾಗೂ ಪೂರ್ಣಿಮಾ ಮೇಡಮ್ ಅವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಎಲ್ಲ ನಾಮನಿರ್ದೇಶನ ಸದಸ್ಯರಿಗೂ ಹಾಗೂ ಎಲ್ಲ ಸಾರ್ವಜನಿಕರಿಗೂ, ಪತ್ರಕರ್ತರಿಗೂ ಹಾಗೂ ಕಚೇರಿ ಸಿಬ್ಬಂದಿ ವರ್ಗದವರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ.
ಶಾಸಕ ಎಸ್ ಪೊನ್ನಣ್ಣ ಮಾತನಾಡಿ, ವಿರಾಜಪೇಟೆಗೆ ಬಹಳ ಅವಶ್ಯಕತೆ ಇರುವ ಜೆಸಿಬಿಗೆ ಇಂದು ಉದ್ಘಾಟನೆ ಮಾಡಿದ್ದೇನೆ. ಇದು ಮಳೆಗಾಲದ ಸಂದರ್ಭದಲ್ಲಿ ರಸ್ತೆಯ ಮೇಲೆ ಮರಗಳು ಬೀಳುವುದು, ಆದ್ದರಿಂದ ಪುರಸಭೆಗೆ ಸ್ವಂತ ಜೆಸಿಬಿ ಬಂದಿದೆ. ಇದನ್ನು ಉತ್ತಮ ರೀತಿಯಲ್ಲಿ ಉಪಯೋಗಿಸಬೇಕಿದೆ ಎಂದರು.
ವಿರಾಜಪೇಟೆ ಪುರಸಭೆಯ
ನನ್ನ ಕೋರಿಕೆಯ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ವಿಶೇಷ ಅನುದಾನ SFC ಫಂಡಲ್ಲಿ ಪುರಸಭೆಯ ವ್ಯಾಪ್ತಿಗೆ ಒಳಪಟ್ಟಂಥ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ 20 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿರ್ತಾರೆ. ಅದರ ಭಾಗವಾಗಿ ಇವತ್ತು ಭಾಳ ಅತಿ ಅವಶ್ಯಕವಾದಂಥ ಒಂದು ಯಂತ್ರ, ಅಂದರೆ ನಮ್ಮ JCB company, ಅಂದರೆ ಕಂಪನಿ ಬಾಬ್ಕ್ಯಾಟ್. ಮಣ್ಣು ತೆಗೆ ಮತ್ತು ಇಲ್ಲಿ ಈಗ ನಮ್ಮ ತ್ಯಾಜ್ಯ ವಿಲೇವಾರಿಗಳಿಗೆ ಆಗಲಿ ಮತ್ತು ಇವತ್ತು ಮಳೆಯ ಪರಿಸ್ಥಿತಿಯಲ್ಲಿ ಮಣ ಕುಸಿತವಾದಂಥಲ್ಲಿ ಕಸವನ್ನು ಹೊಡೆಯಲಿಕ್ಕಾಗಲಿ ಒಂದು ಭಾಳಷ್ಟು ವರ್ಷಗಳಿಂದ ಪುರಸಭೆ ಇದನ್ನು ಬಾಡಿಗೆಯ ರೂಪದಲ್ಲಿ ಪಡ್ಕೊಂಡು ಕೆಲಸವನ್ನು ನೆರವೇರಿಸ್ತಾ ಇದ್ರು. ಅದು ಪದೇ ಪದೇ ಸಿಗ್ತಾ ಇರಲಿಲ್ಲ, ಕೆಟ್ಟೋಗ್ತಾ ಇತ್ತು. ಅದರಿಂದ ಇದೊಂದು ಅವಶ್ಯಕತೆ ಇದೆ ಅಂಥೇಳಿ ಪುರಸಭೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಚೀಫ್ ಆಫೀಸರ್ ಎಲ್ಲ ಸದಸ್ಯರು ನನಗೆ ಒತ್ತಾಯವನ್ನು ಕೂಡ ಮಾಡಿದರು. ಅದರಿಂದ SFCಯಲ್ಲಿ ಬಂದಂಥ ಹಣದಲ್ಲಿ ಈ ಒಂದು ರಸ್ತೆಗಳ ನಿರ್ಮಾಣ, JCB ಯಂತ್ರ ಮತ್ತು ಮಾರ್ಕೆಟ್ ಕಟ್ಟಡ, ಹಾಗೆ ಕೆಲವು ಮುಖ್ಯ ರಸ್ತೆಗಳು, ಪಂಜರಪೇಟೆ, ಮೂರ್ನಾಡಿ ಮುಖ್ಯ ರಸ್ತೆಗಳು, ಇದೆಲ್ಲವನ್ನು ಕೂಡ ಮಾಡಲಿಕ್ಕೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಆದಷ್ಟು ಬೇಗ ಆ ಕಾಮಗಾರಿಗಳು ಕೂಡ ಪ್ರಾರಂಭ ಆಗ್ತದೆ. ಇದು ಮೊದಲನೇದಾಗಿ ಇವತ್ತು 34,75,000 ವೆಚ್ಚದಲ್ಲಿ ಈ ಒಂದು ಯಂತ್ರವನ್ನು ಪುರಸಭೆಯವರು ಖರೀದಿ ಮಾಡಿದ್ದಾರೆ. ಒಂದು ಪೂಜೆಯನ್ನು ನೆರವೇರಿಸಿ ಎಲ್ಲ ಕಾಮಗಾರಿಗಳಿಗೆ ಸುಗಮವಾಗಿ ನಡೀಲಿ ಅಂತ ನಾವೆಲ್ಲ ಪ್ರಾರ್ಥನೆಯನ್ನು ಕೂಡ ಇವತ್ತು ಮಾಡಿದ್ದೇವೆ. ಇದನ್ನು ಸದ್ಬಳಕೆ ಆಗಲಿ, ಜನರಿಗೆ ಮತ್ತು ಸಾರ್ವಜನಿಕ ಉಪಯೋಗಕ್ಕೆ ಏನಿದನ್ನು ಖರೀದಿ ಮಾಡಿದ್ವಿ ಆ ಉಪಯೋಗಕ್ಕೆ ಇದು ಆಗಲಿ ಅಂತ ನಾನು ಆಶಯಿಸ್ತೇನೆ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷರಾದ MK Dechamma, ಉಪಾಧ್ಯಕ್ಷೆ ಫಸಿಯಾ ತಬಸ್ಸುಂ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ಜಲೀಲ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.